ನಮಸ್ಕಾರ, ನಾನು ನಿಮ್ಮ DVG Voice Kariyappa. ಇವತ್ತು ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ನಿನ್ನೆ ಕೊಟ್ಟೂರಿನಲ್ಲಿ ನಡೆದ PSI Geetanjali Shinde ಅವರು, DYSP, circle inspector ಜನಸಾಮಾನ್ಯರ ಸಭೆಯನ್ನ ಕರೆಯಲಾಯಿತು. ಆ ಸಂದರ್ಭದಲ್ಲಿ PSI Shinde ಅವರು, ಗೀತಾಂಜಲಿ ಸಿಂಧೆ ಅವರು, ಇಲ್ಲಿ ಅಂದ್ರೆ ಕೊಟ್ಟೂರಿನಲ್ಲಿ ಯಾವುದೇ ರೀತಿ ದಂಧೆಗಳು ನಡೀತಾ ಇಲ್ಲ ಅಕ್ರಮವಾಗಿ ಅಂತ ಸ್ಟೇಟ್ಮೆಂಟ್ ಕೊಡ್ತಾರೆ. ಆ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಕರ್ನಾಟಕ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಕೊಟ್ರೇಶ್ ಅವರು ಬೆಳಗ್ಗೆ 4:30 5 ಗಂಟೆ ನಮ್ ಜೊತೆ ಬನ್ನಿ, ನಿಮ್ಗೆ ತೋರಿಸ್ತೀವಿ ಅಂತ ಹೇಳ್ತಾರೆ. ಆ ವಿಡಿಯೋವನ್ನ ನೋಡ್ಕೊಂಡ್ ಬರೋಣ ಬನ್ನಿ.
ವಂದನೆಗಳು ಹೇಳ್ತೀನಿ. ಆಮೇಲೆ ಹಾಗೂ ತಮ್ಮನ್ನು ಉದ್ದೇಶಿಸಿ ಹೊಸ ಹೊಸ ಐಡಿಯಾಗಳು ಮತ್ತು ಏನೇನು ನಾವೇ ಮಾಡಿದ್ವಿ ಅಂತ ಹೇಳಿ ತಿಳಿಸ್ಕೊಟ್ಟು ನಮ್ಮ CPI sir ಅವರಿಗೂ ಧನ್ಯವಾದಗಳು ಹೇಳ್ತೀನಿ. ಆಮೇಲೆ ತಾವೆಲ್ಲ ಬಂದು ಈ ಸಭೆಯನ್ನು ತುಂಬ ಸಕ್ಸಸ್ಫುಲ್ ಮಾಡಿದಿರಿ, ಮತ್ತು ಯೂಸ್ಫುಲ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀರಿ, ಸಲಹೆಗಳು ಕೊಟ್ಟಿದ್ದೀರಿ. ಅವೆಲ್ಲ ನಾವು ಸೀರಿಯಸ್ ಆಗಿ ಪರಿಗಣಿಸ್ತೀವಿ ಅಂತ ಹೇಳ್ತಾ ಈ ಸಭೆಯನ್ನು ನಾವು ಮುಗಿಸ್ತೀವಿ.
ಅದೇ ರೀತಿಯಾಗಿ ಹೆಲ್ಮೆಟ್ ವಿಚಾರ ಆಗಿರ್ಲಿ, ಹೆಲ್ಮೆಟ್ ಯಾಕೆ ಹಾಕ್ಬೇಕು, ಪೊಲೀಸ್ ವ್ಯವಸ್ಥೆಯಲ್ಲಿ ಗಾಡಿಗಳನ್ನ ಯಾಕೆ ಹಿಡಿತಾರೆ ಅನ್ನೋದ್ರ ಬಗ್ಗೆ ಸರ್ಕಲ್ ಇನ್ಸ್ಪೆಕ್ಟರ್ ಅದೇ ರೀತಿಯಾಗಿ DYSP ಅವರು ಕ್ಲಿಯರ್ ಆಗಿ ಹೇಳ್ತಾರೆ.
ತುಂಬ ಧನ್ಯವಾದಗಳು.
ಹೆಲ್ಮೆಟ್ ಹಾಕೋದ್ರಿಂದ ನೀವು ಸೇಫ್ಟಿ ಆಗಿರ್ತೀರಾ, ಪ್ರತಿಯೊಂದು ಪಾಯಿಂಟ್ ಟು ಪಾಯಿಂಟ್ ಬಿಟ್ಟು ಹೇಳ್ತಾರೆ. ಅದ್ರ ಬಗ್ಗೆ ನೀವೇ ಡೈರೆಕ್ಟ್ ಆಗಿ ಕೇಳಿ.
ಹೋಗೋರಿಗೆ ನಾವು ಭಾಳಷ್ಟು ಹೇಳ್ತೀವಿ. ಅದನ್ನ ಇನ್ನೊಂದು ಹೇಳಿಲ್ಲ ಅವರು, ಮೊಬೈಲ್ ಹಿಂಗೆ ಹಿಡ್ಕೊಂಡು ಹೋಗೋದು ಒಂಥರ ಸ್ಟೈಲ್ ಆಗ್ಬಿಟ್ಟೈತೆ ಈಗ. ಅದು ಕೆಲಸ ಇರಲಿ ಬಿಡಲಿ, ಮಾತಾಡೋದು ಇರಲಿ ಬಿಡಲಿ, ಒಟ್ಟು ಹಿಂಗೆ ಹಿಡ್ಕೊಂಡು ಹೋಗ್ಬಿಡೋದು. ನಾವು ಹಿಂದೆ ಹೋಗಿ ಯಾರನ್ನ ಹಾಕ್ಯಾರೂ ನಿಲ್ಲಲ್ಲ ಅವ್ರು. ಅದಕ್ಕೆ ನಾವು ಭಾಳಷ್ಟು ಕೇಸ್ ಹಾಕಕ್ಕೆ ಹೇಳಿದ್ವಿ, ಇನ್ನೂ ಕೇಸ್ ಹಾಕ್ಬೇಕು. ಮತ್ತು ಮೊಬೈಲ್ ಯೂಸಿಂಗು ಭಾಳಷ್ಟು ಕೇಸ್ ಹಾಕ್ಬೇಕು. ಯಾಕಂದ್ರೆ ನಾವು ಕೇಸ್ ಹಾಕೋಕ್ಕಿಂತ ಮೊದಲು ಜನಗಳು ಅವರು ತಿಳುವಳಿಕೆ ಹೇಳ್ಕೊಡ್ಬೇಕು ಅದು. ಯಾಕಂದ್ರೆ ಇದು ಹಿಂಗೆ ಒಂದ್ಸರಿ ಹಿಂಗೆ ಬಿದ್ದು ಇದಾಯ್ತು ಅಂತಂದ್ರೆ, ಹೆಡ್ ಇಂಜುರಿ ಆಯ್ತು ಅಂದ್ರೆ ಬದುಕೋ ಚಾನ್ಸ ಕಡಿಮೆ. ನಾವು ಅದಕ್ಕೆ ಈಗ ನಮಗೆ ಆಕ್ಸಿಡೆಂಟ್ಗಳು 304ಗಳು ಈಗ ದೊಡ್ಡ ವೆಹಿಕಲ್ಲು ಸಣ್ಣ ವೆಹಿಕಲ್ಗಿಂತ ಬೈಕಲ್ಲಿ ಸ್ವಲ್ಪ ಆಕ್ಸಿಡೆಂಟ್ ಆಗಿ ಬಿದ್ದುದು ಸತ್ತದ್ದು ಭಾಳ ಜನ ಅದಾವ. ಹಾಗಾಗಿ ಯುವಕರಿಗೆ ಇನ್ನೂ ಅದು ಭಾಳಷ್ಟು ತಿಳುವಳಿಕೆ ಬರಬೇಕು. ಅದನ್ನು ಇನ್ನಷ್ಟು ಕೇಸ್ ಮಾಡಿ ಅದನ್ನು ಅವಾಯ್ಡ್ ಮಾಡೋಕೆ ನೋಡ್ತೀವಿ. ಮತ್ತು ಬೇರೆ ಏನಾರ ಸಮಸ್ಯೆ ಇದ್ರೆ, ಇದಲ್ದೇ ಇನ್ನೂ ಏನಾರ ಸಮಸ್ಯೆ ಇದ್ರೆ ನಮ್ಮ ಫೋನ್ ನಂಬರ್ ಇದೆ ಇಲ್ಲಿ 5721948080 5721. ಆ ಫೋನ್ಗೆ ಮಾಡ್ಬೋದು. ಎಷ್ಟೋ ಸರಿ ಇಲ್ಲಿ ಹೇಳಕ್ಕೆ ಯಾರಿಗಾರ ಭಯ ಇದ್ರೆ, ಏನರ ಇದು ಇದ್ರೆ ನಮ್ಗೆ ಇದನ್ನ ನೇರವಾಗಿ ಹೇಳ್ಬೋದು, ನಮ್ಗೆ ಹೇಳ್ಬೋದು, ಇನ್ಸ್ಪೆಕ್ಟ್ರಿಗೆ ಹೇಳ್ಬೋದು, SP ಸಾಹೇಬ್ರಿಗೆ ಹೇಳ್ಬೋದು, ಗೀತಾಂಜಲಿ ಅವ್ರಿಗೆ ಹೇಳ್ಬೋದು.
ಹಾಗಾಗಿ ನಿಮ್ದೇನಾದ್ರು ಸಮಸ್ಯೆ ಇದ್ದರೆ ನೀವು ಹೇಳಿ, ಮತ್ತು ಸುಧಾರಣೆ ಮಾಡೋಕೆ. ಯಾಕೆ ಕೊಟ್ಟೂರು, ಇದು ಕೊಟ್ಟೂರೇಶ್ವರ ದೇವಸ್ಥಾನ ಭಾಳಷ್ಟು ಭಕ್ತಾದಿಗಳು, ಹೊರಗಡೆಯಿಂದ ಜನಗಳು ಭಾಳ ಬರ್ತಿರ್ತಾರೆ. ಆಮೇಲೆ ಏನಾರ ಸ್ವಲ್ಪ ಸಮಸ್ಯೆ.
ಒಂದು ಕ್ಯಾಮ್ರಾ ರೋಡ್ ಕವರ್ ಹಂಗ ಹಾಕಿಬೇಕು ಅದನ್ನು. ನಾವು ಇಷ್ಟೊಂದು ಎಷ್ಟು ಬಂದೀವಿ, ಇಷ್ಟು ನೋಟಿಸ್ ಕೊಟ್ಟಿವಿ, ಎಷ್ಟು ಜನ ಹಾಕ್ತಾ ಇದ್ದೀರಿ? ಸೇಫ್ಟಿ ಅಲ್ಲ. ನಾವು ಒಂದು ಮೊಬೈಲು 1 ಲಕ್ಷದ ಬೇಕು, 40,000 ಬೇಕು, 80,000 ಬೇಕು ಅಂತೀವಿ. ಬರೀ 16-15 ಸಾವಿರ ರೂಪಾಯಿದ ನಾಲ್ಕು ಕ್ಯಾಮ್ರಾ CC camera ಕೊಡ್ತಾರೆ.
ಕೇಳಿದ್ರಲ್ಲ, ಇದೇ ರೀತಿಯಾಗಿ ಆ ಊರಿನ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷ ಆಗಿರ್ತಕ್ಕಂಥ ಕೊಟ್ರೇಶ್ ಅವರು ಏನ್ ಹೇಳ್ತಾರೆ ನೀವೇ ನೋಡಿ.
ಅದಕ್ಕೆ ಯಾರು ಮನ್ಸು ಮಾಡಲ್ಲ.
ಇದ್ದಾರೆ. ಅದ್ರ ಬಗ್ಗೆ ಒಂದು ಸ್ವಲ್ಪ ಕಾಳಜಿ ತಗೊಳ್ಳಿ ತಮ್ಮ ಇಲಾಖೆಯವರು. ಮತ್ತು ಇನ್ನೊಂದು ಸ್ಲಮ್ ಏರಿಯಾಗಳಲ್ಲಿ ಒಂದು ಸ್ವಲ್ಪ ಯುವಕರಿಗೆ ಅರಿವು, ಕಾನೂನಿನ ಅರಿವು ಮೂಡಿಸೋದ್ರ ಬಗ್ಗೆ ಒಂದು ಸ್ವಲ್ಪ ಹೇಳುವಂತೆ.
ಒಂದು ಕ್ಯಾಮ್ರಾ ರೋಡ್ ಕವರ್ ಹಂಗ ಹಾಕಿಬೇಕು ಅದನ್ನು. ನಾವು ಇಷ್ಟೊಂದು ಎಷ್ಟು ಬಂದೀವಿ, ಇಷ್ಟು ನೋಟಿಸ್ ಕೊಟ್ಟಿವಿ, ಎಷ್ಟು ಜನ ಹಾಕ್ತಾ ಇದ್ದೀರಿ? ಸೇಫ್ಟಿ ಅಲ್ಲ. ನಾವು ಒಂದು ಮೊಬೈಲು 1 ಲಕ್ಷದ ಬೇಕು, 40,000 ಬೇಕು, 80,000 ಬೇಕು ಅಂತೀವಿ.
ಇದು ಎಲ್ಲ ಕೇಳಿದ್ಮೇಲೆ ನಾವು ನಿಮಗೆಲ್ಲ ಹೇಳ್ತೇನಪ್ಪ ಅಂತ ಹೇಳಿದ್ರೆ, ಪ್ರತಿ ಗ್ರಾಮ ಪಂಚಾಯಿತಿ ಒಂದು ಪೊಲೀಸ್ ಸ್ಟೇಷನ್ ಅಂತ ಇಟ್ಟಿದ್ದಾರೆ.
ಬರೀ 16-15 ಸಾವಿರ ರೂಪಾಯಿದ ನಾಲ್ಕು ಕ್ಯಾಮ್ರಾ CC camera ಕೊಡ್ತಾರೆ. ಅದಕ್ಕೆ ಯಾರು ಮನ್ಸು ಮಾಡಲ್ಲ. ನಾವು ಹೆಲ್ಮೆಟ್ ಹಾಕೊಂಡು ಹೇಳ್ತಾ ಇದೀವಿ ಏನಂತ, ಟ್ರಾಫಿಕ್ ಇಂದು ರ್ಯಾಶ್ ಆಗಿ ಅಂತ.
ಹೋಬಳಿ ಮಟ್ಟದ ಸ್ಟೇಷನ್ಗಳು ಒಂದು ಜಿಲ್ಲೆ ಅಂತ ಹೇಳಿದ್ಮೇಲೆ ಪೊಲೀಸ್ ಸ್ಟೇಷನ್ ಇದ್ದೇ ಇರ್ತವೆ. ಬಟ್ ಈ ಪೊಲೀಸರಿಗೆಲ್ಲ SP ಅವರೇ ಉಸ್ತುವಾರಿ ಆಗಿರ್ತಾರೆ. ಅಂದ್ರೆ SP ಅವ್ರು ಹೇಳ್ದಂಗೆ ಇವರೆಲ್ಲ ಕೇಳಬೇಕು. DYSP, CPI, PSI, SI, ದಫೇದಾರ್, writer, ಹೀಗೆ PC, ಇವರೆಲ್ಲರೂ ಜನರನ್ನ ಕಾಯೋದಕ್ಕೋಸ್ಕರ ಇರೋದು. ಬಟ್ ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಯಾವುದೋ ಇನ್ಫ್ಲೂಯೆನ್ಸ್ ಇಂದ ಬಂದಿರ್ತಾರೆ. ಅಲ್ಲಿ ಅವ್ರಿಗೆ ಅವರು ಸಿದ್ಧಾಂತನೇ ಗೊತ್ತಿರೋದಿಲ್ಲ, ಈ ಜನಸಾಮಾನ್ಯರ ಸಭೆ ಅಂದ್ರೆ ಏನು ಅಂತ ಗೊತ್ತಿರೋದಿಲ್ಲ, ಈ SC ST ಸಭೆ ಅಂದ್ರೆ ಏನು ಅಂತ ಗೊತ್ತಿರೋದಿಲ್ಲ. ಈ ವಿಚಾರಗಳನ್ನ ನೀವು ಪ್ರತಿಯೊಬ್ಬರಿಗೂ ತಿಳಿಸ್ಬೇಕು. ಅದಕ್ಕೋಸ್ಕರ ಇದನ್ನ ಯಾವುದೇ ರೀತಿ ಸ್ಯಾಟಲೈಟ್ ಚಾನೆಲ್ಗಳೆಲ್ಲ ಮಾಡೋದಿಲ್ಲ ಈ ತರ ನ್ಯೂಸ್ಗಳು. ಸ್ಯಾಟಲೈಟ್ ಚಾನೆಲ್ ನಲ್ಲಿ ಬರ್ತಕ್ಕಂಥ ನ್ಯೂಸ್ಗಳು ಏನಪ್ಪಾ ಅಂತ ಹೇಳಿದ್ರೆ, ಯಾವ್ದಾದ್ರು ರಾಜಕಾರಣಿ ಬಕೆಟ್ ಹಿಡ್ಕೊಂಡು ಹೋದ, ಎಲ್ಲ ಒಂದ್ ಕಡೆಗೆ ದುಡ್ಡು ಸಿಕ್ತು ಅಂದ್ರೆ ಪರ ವಿರೋಧ. ಈ ಟಿವಿ ಚಾನೆಲ್ಗಳೆಲ್ಲ ರಾಜಕಾರಣಿಗಳ ಗುಲಾಮರಾಗ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ನಾನು ಜನರಿಗೆ ಯಾವ ವಿಚಾರವನ್ನು ಮುಟ್ಟಿಸ್ಬೇಕು, ಆ ವಿಚಾರವನ್ನ ಕ್ಲಿಯರ್ ಆಗಿ ಮುಟ್ಟಿಸ್ಬೇಕು ಅಂತ ಹೇಳಿ ಕರ್ನಾಟಕಾದ್ಯಂತ ಈ ಟಿವಿ ಚಾನೆಲ್ ಅನ್ನ ರನ್ನಿಂಗ್ ಮಾಡ್ತಾ ಇದ್ದೀನಿ. ಇದರಿಂದ ನಮ್ಗೆ ಯಾವುದೇ ರೀತಿ ಉಪಯೋಗ ಆಗದೆ ಇರ್ಬೋದು, ಬಟ್ ಜನರಿಗೆ ವಿಚಾರ ತಿಳಿಯುತ್ತಲ್ಲ, ಆ ವಿಚಾರಕ್ಕೋಸ್ಕರನೇ ಈ DVG voice. DVG voice ಅಂತ ಹೇಳಿದ್ರೆ ಡಿಸ್ಟಿಕ್ ವೈಸ್ ಆಲ್ ಗೈಡೆನ್ಸ್, ಅಂದ್ರೆ ಎಲ್ಲಾ ಜಿಲ್ಲೆಯ ವರದಿಗಳನ್ನ ಸಮಗ್ರವಾಗಿ ಜನರಿಗೆ ಮುಟ್ಟಿಸ್ತಕ್ಕಂತ ಏಕೈಕ ಟಿವಿ ಚಾನೆಲ್ DVG voice. ನಮಸ್ಕಾರ.